ಆಕೆ ಹೋಟ್ಲಿದ್ದಳತ್ತ, ಪಂಚ್ಕಿ ಕೂಡಿಸಿರತ್ತ, ಕರೆಸಿರತ್ತಕಿನ ಕರೆಸಿದವ್ರ ಏನಂದ್ರತ್ತ, ತಂಗಿ ಮತ್ ನಿನ್ನ ಗಂಡ ಸತ್ತ ಹತ್ತು ವರ್ಷ ಆಗೈತಿ, ಮತ್ ಹಿಂಗ್ಯಾಂಗ ವಾತ ಕೇಳ್ರತ್, ಹಿಂಗ್ಯಾಂಗ ಹೋಟ್ಲಾಗಿದೆ ಅನ್ಟ್ಲಿ.
ಹೌದ. ಕರೆದ್ರತ್ತ. ಏನಂತೇವ? ಹೌದ.
ಆಕಿ ಅಂದಳತ್ತ, ಗಂಡ ಸತ್ರ ಏನತ್ರಿ ಊರನ ಗಂಡಸ್ರು ಸತ್ತಾರ ಅಂದಳತ್ತ ಆಕಿ.
ಏನಂತ್ರಿ? ಹಿಂಗ ಮಾಡಿ ಜಗ
ನಾಚಿಕೆ ಬರಂಗಿಲ್ಲ ಆ ಗಂಡಾಡವ್ರಿಗಿತ್ತು ಎಲ್ಲ ಹೇಳಕ.
ಜಗ ಎಲ್ಲ ಕೆಡ್ಸವ್ರಿ.
ಅದ ನಿನ್ನಂತದ ಒಂದು ಕಿಳಿಗೇಡಿನ ಇರ್ಬೇಕತ್ತ ನಾ ಊರಾಗ.
ಹೌದು ಹೌದಲ್ಲ.
ಆ
ಮತ್ತೆ ಇವನು ನೋಡ್ರಿ, ಹೆಣ್ಣಿನಕ್ಕಿಂತ ನಾಲ್ಕು ತಿಂಗಳು ಇವ ಬಸರು ಅದಲ್ಲ, ಐದು ತಿಂಗಳು.
ಹಾ ಏನಂತ ಹೇಳ್ಯಾರು?
ಇವ ಗಂಡ ಹೆಣ್ಮಕ್ಳಿಗಿಂತ ಐದು ತಿಂಗಳು, ಆರು ತಿಂಗಳು.
ಆರ್ ತಿಂಗಳು. ಏನಂದಾರ ಗೊತ್ತೇನ?
ಹಾ ಹಾ
ಹೆಣ್ಣ ಮಗಳ ಮೂರ್ ತಿಂಗಳ ಬಸರಿದ್ರ ಗಣಮಗ ಗುಪ್ಪಿತ ಆರ್ ತಿಂಗಳ ಬಸರಿರ್ತಾನ.
ಹೌದು ಹೌದು.
ಎದಕ್ಕ ಅಲ್ಲಿ ದಗದ್ ಬೇರೆ ಆಗ್ಯದ.
ಹ್ಞೂ ಹೆಂಗ್ರಿ?
ಇದು ಈ ಕಡೆ ಸುದ್ದಿ, ಅಲ್ಲಿ ಇದು ಪಂಚೀಕರಣಿ ಸುದ್ದಿ ಅದ.
ಹೌದಲ್ಲ.
ಶರೀರ ಆಟ ಯಾಕೆ ಹೇಳ್ಯಾರ ಹೇಳು?
ಹೌದು. ಹೆಂಗ್ರಿ?
ಈ ಗಣಮಗಗ ಯಾಕೆ ಬಸರ್ ಇರ್ತೀಯ ತಂದಾರಂದ್ರ, ಇಪ್ಪತ್ತು ಒಂದು ವರ್ಷ ಪ್ರಾಯಕ್ಕ ಬಂದ ಬಳಕ
ಹಾ ಹೌದು.
ಆ ಏನ ಒಳಗೆ ಒಳಗ ಗುಲುಗುಸಿ ಮಾಡ್ತದ ನೋಡ್ರಿ.
ಹಾ ಗಿಲಿಗಿಂಚಿ.
ಯಾಗನ ದೊಡ್ಡ ದೊಡ್ಡ ಜಾತ್ರೆಯಾಗ ಹೆಣ್ಮಕ್ಳು ನೋಡ್ಲಿ ಮುದ್ದಮ್ಮನ ಪೀಪಿ ಹೋದ್ರು ಅದು ಅದು ಒಳಗ ಬಂದು ಜಮಾ ಆದ ಬಳಕನ ಮಾಡ್ತೈತೆ ಅಟ ತಗದ.
ಹೌದು ಹೌದು. ಹೌದಲ್ಲ.
ಉಪ್ಪು ಉಂಡು ಶರೀರ ಗಪ್ಪ ಕುಂಡ್ರ ಗುಡಂಗಿಲ್ಲ.
ಹೌದು ಹೌದು.
ಅದ ಇವನೆಲ್ಲ ಜಮಾ ಆತಂದ್ರನ ಹೊರಗೆ ಈ ಕಡೆ ಹೆಣ್ಣು ಹುಡುಕ್ಯಾಡ್ಲಕ್ ಚಾಲು ಮಾಡ್ತಾರ ನಿನಗೆ.
ಹಾ ಕಡಿ ಕಡಿಸ್ಕೊಂಡ್ರೆ ಸಾಯ್ತಾವ.
ಮಂದಿ ಮಗ ಎಲ್ರೆ ಮಗ ಮಂದಿ ಬೇಲಿ ಜಿಗದ ಮಂದಿ ಮನಿಗೆ ಹೋಗಿ ಕಾಗಾಳಿ ಮಾಡಿ ಬಡಸ್ಕೊಂಡು ಬಂದಿತ್ತ ಹೇಳಿ ಹುಡುಕ್ಯಾಡಿ ತಂದ ಗಂಟು ಹಾಕ್ತಾರ ಲಕ್ಷ್ಮಣ ನಿನಗ.
ಹಾ ಹೌದು ಹೌದು. ಏ ಹಾಕ್ತಾರಲ್ಲ ತಂಗಿ.
ಹಾ ಅದಕ್ಕೆ ಏನಂದಾರ ಕವಿಗಳು, ಮೂರು ತಿಂಗಳ ಅಗಾವ್ ನಿನ್ನಲ್ಲಿ ಮೆಟ್ಟು ಮಾಡಿರ್ತೈತಿ ಖರೆ, ಅದಕ್ಕೇನ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಬರೇ ಒಂದು ನೀರಿನ ಆಕಾರ ಬಿಂದು ನಿನ್ನಲ್ಲಿ ಮೆಟ್ಟು ಮಾಡಿರ್ತೈತಿ ಖರೆ, ಅದಕ್ಕೆ ಕೈಯ ಕಾಲ ಕಣ್ಣ ಮೂಗ ಆಗಿಲ್ಲ.
ಹೌದೌದು. ಏನಂತ್ರಿ? ಮಾಡೈತಿಲ್ಲ, ಏನೂ ಇಲ್ಲ. ಹೌದು ಹೌದಲ್ಲ.
ಅದೇ ಒಂದು ನೀರಿನ ಆಕಾರ ಬಿಂದು ಹೆಣ್ಣಿನಲ್ಲಿ ಬಂದು ಯಾವಾಗ ಕುಡ್ಕೋತ ನೋಡ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಖಂಡ ಅದ್ವೈತ ಶರೀರ ಆಗ್ಲಕ್ಕ ಚಾಲೋ ಮಾಡ್ತ.
ಹೌದು. ಹಾ ಹೌದ ಹೌದು ಹೌದು.
ಮತ್ ನೀ ದೊಡ್ಡ ಇದ್ಲೆ ನಿನ್ನ ತ್ಯಾಕ ಮೂರ್ ತಿಂಗಳು ಅಗಾವ ಐತಿ, ನಿನ್ನಲ್ಲಿ ಯಾಕಾಗಿಲ್ಲ ಅದು?
ಅಲ್ಲಿ ಸಾಮಾನ ಇಲ್ಲ, ಅದು ಫ್ಯಾಕ್ಟ್ರಿ ಇಲ್ಲ.
ಏ ಹಂಗಲ್ಲ, ಒಳಗ ಫ್ಯಾಕ್ಟ್ರಿ ಇಲ್ಲ.
ಹಾ ಹಾ ಫ್ಯಾಕ್ಟ್ರಿ ಬೇಕು.
ಫ್ಯಾಕ್ಟ್ರಿಗಿಂತ ಮೊದಲ ಜೆರಾಕ್ಸ್ ಮಷೀನ್ ಇಲ್ಲ ಆಗೈತಿ ಒಳಗ.
ಹೌದಾ ತಂಗಿ?
ಜೆರಾಕ್ಸ್ ಕಾಪಿ ಕುಡುದು ಈ ಕಡೆ ನಮ್ಮ ಚೀಸ್ಗಳ ಇವ್ ಕೊಡ್ತಾನ ಜೆರಾಕ್ಸ್ ಕಾಪಿ.
ಏ ಇಲ್ಲ, ಹೆಂಗವ?
ಇವಂದ್ ಹ್ಯಾಂಗ ಇವನ್ ಫ್ಯಾಕ್ಟ್ರಿನ ಮುದ್ದೆ ಹಾಕಂಡೆ ಬರೀ ಲದ್ದಿ ಕುಡು ಫ್ಯಾಕ್ಟ್ರಿ ಅದ ಇದು, ಕಣದಾಳ ಫ್ಯಾಕ್ಟ್ರಿ.
ಹಾ ಇವನ್ ಇವನ್ ಫ್ಯಾಕ್ಟ್ರಿ.
ಹಾ ಹಂಗ ಇದು ಏನಾಗ್ತದಪ್ಪ ಅಂದ್ರೆ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ ಅಂತ ಹೇಳತ್ತೇನಂದ್ರೆ ಈಗ ಎಲ್ಲಿಗೆ ಬಂದನ್ರಿ?
ಹೌದು. ಹಾ ಹೌದ್ರಿ. ಎಲ್ಲಿಗಿರಿ?
ಒಟ್ಟ ಶಕ್ತಿ ಇಲ್ಲ ಅಂತ ಹೇಳತ್ತೇನ.
ಹಾ ಆಗು ಇಲ್ಲ.
ನಡಿಲಿ. ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳತಿ, ಆದಿಶಕ್ತಿ ಮಾತ್ರ ಇಲ್ಲ ಅಂದಿ ಕೇಳೋ ತಳದಾಗ.
ಆಕಿ ನಿರಾಕಾರದ ಅಚ್ಚಿ ಕಡೆ ಇದ್ದಾಳ ಆವಾಗ. ನಿರಾಕಾರ ನಿರಗುಣದ ಅಚ್ಚಿ ಕಡೆ ಇದ್ದ ಮ್ಯಾಗ ಏ ನಿಮ್ಮಂತ ಬ್ರಹ್ಮ ವಿಷ್ಣು ತರಿಬಿ ಮಾತ್ರ ಕೇಳತಾಳು. ಏ ಆಕಿದಿಂದ ಉತ್ಪನ್ನ ಆಗ್ಯಾರ ಕೇಳೋ ಅವ ನೀರ ನಿರಾಕಾರದೊಳಗಿನ ಸುದ್ದಿ ಹೇಳುವೆ ನಿನಗ. ಪರಮಾತ್ಮ ಕೂತ ಎರಡ ಗೊಂಬಿ ಮಾಡಿ ಇಟ್ಟನಾಂತೆ. ತಮ್ಮ ಗೊಂಬಿಯಾಗ ಬೇಕಾದ್ರ ಕೇಳೋ ತಳದಾಗ. ಮೊದಲ ಮಣ್ಣ ಒಯ್ಲಕ ಬಂದನ ನನ್ನ ತಾಯಿ ಕೈಯಾಗ. ಸ್ವತಃ ಪರಮಾತ್ಮ ಓಡಿ ಬಂದನ ಆಕೆಯ ಎದುರೀಗ. ಏ ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕುತ್ತನೀಗ. ಏ ಸೃಷ್ಟಿ ಮಾತ್ರ ಆಗುವತವ್ವ ನನ್ನ ಕೈಯ ಒಂದ ಹಿಡಿ ಮಣ್ಣ ಕೊಡಬೇಕಂದು ಆಗಿನ ಗಳಿಗ್ಯಾಗ. ಸ್ವತಃ ನನ್ನ ಭುವನೇಶ್ವರಿ ಒಂದ ಹಿಡಿ ಮಣ್ಣ ಕೊಟ್ಲು. ಆ ಮಣ್ಣ ಹೋದ ಗೊಂಬಿ ಮಾಡಿ ಇಟ್ಟು ಕ್ಷಣದಾಗ. ನಿಮ್ಮ ಪರಮಾತ್ಮ ದೊಡ್ಡವಿದ್ರ ಕೇಳೋ ಆವಾಗ. ತಾ ಒಬ್ನೇ ಕೂತ ಗೊಂಬೆ ಮಾಡಿ ಇಡಬೇಕಿತ್ತಾಗ. ಏ ಒಬ್ಬನ ಕೈಲೇ ನೀಗಲಿಲ್ಲ ಶಕ್ತಿ ಕಡೆ ಓಡಿ ಬಂದು.
ಕೇಳ್ತಾನೆ
ಏ ಸಲಾಮ್ ಹೊಡೆದ ಮಣ್ಣ ಬೇಡ್ಯನ ಅಕ್ಕಿಯ ಕೈಯ.
ಯಾಗ
ಅಕ್ಕಿ ಮಣ್ಣ ಕೊಟ್ಟ ಬಳಕ ಸೃಷ್ಟಿ ಆತು ಆವಾಗ. ಮಣ್ಣ ಅಂದ್ರ ಹೆಣ್ಣ ಐತಿ, ಕೊಟ್ಟಕ್ ಸಹಿತ ಹೆಣ್ಣ ಅದಾಳು. ಇದ್ರಾಗ ನಿಮ್ಮ ಅಪ್ಪನ ಪಾಲ ಏನ ಎಲ್ಲೋ ಇದ್ರಾಗ. ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿವ ತೋಣೂರ ಊರಾಗ. ಸುಳ್ಳ ಯಂತ್ರಧಾರಣಿ ಹಚ್ಬೇಡಪ್ಪ ನಮ್ಮ ಎದುರೀಗ. ಏ ಮುಂಜಾನೆ ಹಿಡ್ದ ಇಲ್ಲಿ ತನ ಕಾರ್ಯಕ್ರಮ ನಡ್ಕೋತ ಬಂದು
ಹೌದಲ್ಲ?
ಐದ ಗಂಟೆ ತನ ಹೇಳ್ಯಾರ ಕಮಿಟಿ ಅವ್ರ ಇದ್ರಾಗ.
ಯಾಗ
ಇನ್ನ ಐದ ಗಂಟೆಗೆ ಮುಕ್ತಾಯ ಮಾಡತೀವ್ರಿ ಇನ್ ಮ್ಯಾಗ.
ಕರೆಕ್ಟ್ ಟೈಮಿಗ ಐದ ಗಂಟೆ ಆಗುತ್ತ ಬಂತು. ಒಟ್ಟ ಹತ್ತ ಮಿಂಟ ಕಮ್ಮಿ ಐತಿ ಐದ ಆಗಾಗ. ಮತ್ತ ನಾಳೆ ಚತ್ಯನ ಹಾಡಿಕೆ ಇರ್ತಾವ ಇದೇ ಮಂದ್ಯಾಗ. ಈಗ ದೈವ ಹೆಂಗ ಕೂಡಿರಿ ನಾಳೆ ಕೂಡಬೇಕ ಇದ್ರಂಗ. ಏ ಎಷ್ಟ ಹೇಳಿ ಸಣ್ಣದೊಂದ ಕ್ಯಾಲಿ ಅಂದ ಮುಗಿಸತೇವು.
ಹೌದಿಲ್ಲ.
ಏ ದೈವದ ಆಶೀರ್ವಾದ ಇರ್ಲಿ ನಮ್ಮ ತಲೆ ಮ್ಯಾಗ. ಇನ್ನ ಮುಂದಿನ ಸಂದ ನೋಡೋಣ ಯಪ್ಪ ನಾವು ಇದ್ರಾಗ. ಹೌದು, ನೀ ಕೇಳಿದ ಪ್ರಶ್ನೆಕ ಸರಿಯಾದ ಉತ್ತರ
ಕೊಟ್ಟೀನಿ ಕೊಟ್ಟೀನಿ ನಿನಗ ಕೊಟ್ಟೀನಿ.
ಕೂಡಿದ ದೈವಕ್ಕ ವಂದನೆ ಮಾಡಿ. ಬಾಗೇವಾಡಿ ತಾಲೂಕ ಮಸಬಿನಾಳ ಊರಾಗ
ಇರದೇನಿ ನಾನು ಇರದೀನಿ.
ಆದಿಶಕ್ತಿನ ನಾನು ಬೆಳೆಸ್ತೀನಿ. ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳಿದೇನೋ? ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳಿದೇನು? ಏ ಲಕ್ಷ ಕೊಟ್ಟ ಕೇಳು ತಮ್ಮ ಹಾಡಿನ ಮ್ಯಾಗ. ಮಸಬಿನಾಳ ಹೆಸರ ಐತಿ ತಮ್ಮ ನಾಡಿನ ಒಳಗ. ಆದಿಶಕ್ತಿ ಆಶೀರ್ವಾದ ವಿದ್ಯಾನ ತಲಿ ಮ್ಯಾಗ. ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ತಿಳಿಸಿದೇನು? ಏ ನಾಳೆಗೆತ್ತ ಹಾಡುನಪ್ಪ ನಾವು ಏನ ಅದಕ್ಕ ಮುಂದಿನ ಸಂದ ಹೇಳ್ರಿ ಅಪ್ಪ ನಾಳೆ ಹರಿಯಾಗ.